ಗುಂಡೆವಾಡಿ ಗ್ರಾಮದಲ್ಲಿ ದಾಖಲೆ ಬರೆಯಲಿರುವ ಬೃಹತ್ ಗುರುವಂದನಾ ಕಾರ್ಯಕ್ರಮ.
ನಿಮಗೆ ಸಾವಿರ ಸಾವಿರ ವಂದನೆ, ಬದುಕನ್ನು ರೂಪಿಸಿ ಹರಸಿರುವ ಪೂಜ್ಯರೇ ನಿಮಗೆ ವಂದನೆ.
ಸನ್ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಎರಡ್ ಸಾವಿರದ ಹತ್ತನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಎಲ್ಲರ ಕಣ್ಮಣ ಸೆಳೆಯುವಂತಹ ಸಜ್ಜಾದ ಶ್ರೀ ಕಾಡಸಿದ್ದೇಶ್ವರ ಪ್ರೌಢಶಾಲೆ ಮಾಜಿ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ.
ಗುರುರ್ಬ್ರಹ್ಮ ಗುರುರ್ವಿಷ್ಣು.
ಹೌದು, ಸೃಜನಾತ್ಮಕ ಅಭಿವ್ಯಕ್ತಿ ಮತ್ತು ಜ್ಞಾನದಲ್ಲಿ ಸಂತೋಷವನ್ನ ಹುಟ್ಟುಹಾಕುವುದು ಶಿಕ್ಷಕರ ಅತ್ಯುನ್ನತ ಕಲೆಯಾಗಿದೆ. ತಮಗೆ ಜ್ಞಾನವನ್ನ ಧಾರೆ ಎರೆದು ಬದುಕು ಬೆಳಗಿಸಿದ ಆ ಶಿಕ್ಷಕ ಧ್ವನಿಗಳಿಗೆ ಇಂದು ಹಳೆಯ ವಿದ್ಯಾರ್ಥಿಗಳು ಅತಿ ದೊಡ್ಡ ಗುರುವಂದನಾ ಕಾರ್ಯಕ್ರಮದ ಮೂಲಕ ಕೊಡುಗೆ ನೀಡಿದ್ದಾರೆ. ಈ ಪ್ರಪಂಚದಲ್ಲಿ ಜ್ಞಾನಕ್ಕಿಂತ ಮಿಗಿಲಾದ ವರವಿಲ್ಲ, ಗುರುವಿಗಿಂತ ದೊಡ್ಡವರು ಮತ್ತೊಬ್ಬರಿಲ್ಲ ಎಂಬ ಸಂದೇಶ ಸಾರುವ ನಿಟ್ಟಿನಲ್ಲಿ ಭಾನುವಾರದಂದು ನಡೆಯುವ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮಕ್ಕೆ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ಜನರು ಭಾಗಿಯಾಗಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿ ಎಂದು ಕರೆ ನೀಡಿದ್ದಾರೆ.
ಮೂರು ಬ್ಯಾಚ್ಗಳ ಒಂದು ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ರೂಪುರೇಷೆಗಳು ಏನಂತಂದ್ರೆ, ಬೆಳಿಗ್ಗೆ ಬೆಳಿಗ್ಗೆ ಎಂಟು ಗಂಟೆಗೆ ಒಂದು ಶಿಕ್ಷಕರನ್ನ ಹಾಗೂ ಗುರೂಜಿಯವರನ್ನ ಒಂದು ಮೆರವಣಿಗೆ ಮುಖಾಂತರ ಒಂದು ಆ, ವೇದಿಕೆಗೆ ಕರೆತರುವುದು. ಅದಾದ ನಂತರ ಆ ಎಲ್ಲರಿಗೂ ಪ್ರಾರ್ಥನಾ ಗೀತೆ, ಅದಾದ ನಂತರ ಒಂದು ಸ್ವಾಗತ ಗೀತೆ, ಅದಾದ ನಂತರ ಗುರು ಗುರುಗಳಿಗೆ ಸತ್ಕಾರ, ಅದ್ ತದನಂತರ ಗುರುಗಳಿಂದ ಶಿಕ್ಷಕರಿಗೆ ಹಾಗೂ ಎಲ್ಲ ಬೋಧಕೇತರ ಹಾಗೂ ಆ, ಶಾಲೆಗೆ ಶ್ರಮಿಸಿದ ಎಲ್ಲರಿಗೂ ಒಂದು ಗೌರವ ಸತ್ಕಾರ ಇರುತ್ತದೆ. ಆ, ಹಳ್ಳಿಯ ಎಲ್ಲ ಒಂದು ಹಿರಿಯರಿಗೂ ಒಂದು ಆಹ್ವಾನವನ್ನು ನೀಡಿದ್ದೇವೆ. ನಾನು ಡಾಕ್ಟರ್ ಆನಂದ್ ಗುಂಜಿಗಾವಿ.
ಬದುಕನ್ನು ರೂಪಿಸಿ ಹರಸಿರುವ ಪೂಜ್ಯರೇ ನಿಮಗೆ ವಂದನೆ, ಗುರುವೇ ನಿಮಗೆ ವಂದನೆ.
ಮೊದಲಿಗೆ ಕಾಡು ಸಿದ್ದೇಶ್ವರ ಚರಣ ಕಮಲಗಳಿಗೆ ನಮಸ್ಕರಿಸುತ್ತಾ, ಹತ್ತೊಂಬತ್ ನೂರ ಎಂಬತ್ತೇಳರಿಂದ ಎರಡ್ ಸಾವಿರದ ಹತ್ತರವರೆಗೆ ಶ್ರೀ ಕಾಡಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳು ಒಂದು ಗುರುವಂದನ ಮತ್ತು ಸ್ನೇಹ ಸಮ್ಮೇಳನ ಕಾರ್ಯಕ್ರಮನ ನಾಳೆ ಬರುವ ರವಿವಾರದಿಂದ ರವಿವಾರ ಇಪ್ಪತ್ತ್ ಮೂರನೇ ತಾರೀಕಿನ ದಿವಸ ಇಟ್ಕೊಂಡಿದ್ವಿ. ಇದಕ್ಕೆ ಎಲ್ಲ ಇಪ್ಪತ್ಮೂರು ಬ್ಯಾಚಿನ ಎಲ್ಲ ಹಳೆಯ ಸ್ನೇಹಿತರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆ ಕಾರ್ಯಕ್ರಮದಲ್ಲಿ ಅಲ್ಲಿ ನಮಗೆ ಇಲ್ಲಿವರೆಗೆ ಕಲಿಸಿರ್ತಕ್ಕಂಥ ಗುರುಗಳನ್ನ ಸತ್ಕರಿಸುವಂತ ಕಾರ್ಯಕ್ರಮ ಅದು. ಅದರ ಜೊತೆ ಪೂಜ್ಯರು ಕೂಡ ಬರ್ತಾ ಇದ್ದಾರೆ. ಮೆರವಣಿಗೆ ಮತ್ತೆ ನಾವು ಊರಿಂದ ಮ- ಮೆರವಣಿಗೆ ಮುಖಾಂತರ ಅವ್ರನ್ನ ತಂದು ವೇದಿಕೆಗೆ ತಂದು ಅವರಿಗೆ ಸತ್ಕರಿಸುವಂತ ವ್ಯವಸ್ಥೆ ಮಾಡ್ತೀವಿ.
ಅಳತೆಯ ಮಾಡಲು ಆಗದು ಸಹನೆ ಕರುಣೆಯ ಸಾಗರ, ಅಳತೆಯ ಮಾಡಲು ಆಗದು ಸಹನೆ ಕರುಣೆಯ ಸಾಗರ. ಬರಿಯದೆಯಲ್ಲಿ ಹಚ್ಚಿ ನಿಂತಿರಿ ಅರಿವಿನ ಹಣತೆ ಸಾವಿರ.
ರವಿವಾರ ದಿನ ಇಪ್ಪತ್ಮೂರು ಎರಡು ಎರಡ್ ಸಾವಿರ ಇಪ್ಪತ್ತೈದರಂದು ಕಾಡಸಿದ್ದೇಶ್ವರ ಪ್ರೌಢಶಾಲೆ ಗುಂಡೇಡಿ ಹತ್ತೊಂಬತ್ ನೂರ ಎಂಬತ್ತೇಳು ರಿಂದ ಎರಡ್ ಸಾವಿರ ಹತ್ತರವರೆಗೆ ಗುರು ಗುರುವಂದನ ಕಾರ್ಯಕ್ರಮ ನಡೆಯುತ್ತಿದೆ. ಅದಕ್ಕೆ ಈ ಸುತ್ತಮುತ್ತ ಇರತಕ್ಕಂಥ ಐದು ಗ್ರಾಮದಸ್ಥರು ಎಲ್ಲಾ ವಿದ್ಯಾರ್ಥಿಗಳು ಬರ್ತಾರೆ. ಇದೊಂದು ಕರ್ನಾಟಕದಲ್ಲಿ ಇತಿಹಾಸವಾಗುತ್ತದೆ. ಯಾಕಂದ್ರೆ ಎರಡ್ ಸಾವಿರ ಎರಡ್ ಸಾವಿರ ಮೇಲ್ಪಟ್ಟು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸುತ್ತಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಎಲ್ಲ ಮತ್ತು ವಿದ್ಯಾರ್ಥಿಗಳು ಸಹಕಾರ ನೀಡುತ್ತಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಯಶಸ್ಸು ತಾವು ಬನ್ನಿ, ನಾವು ಬರ್ತೇವೆ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ತೇವೆ ಹೇಳಿ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ವಂದನೆ ಅಭಿನಂದನೆ ಅಭಿನಂದನೆ, ಜ್ಞಾನವ ನೀಡೋ ಗುರುಗಳಿಗೆ ಅಭಿನಂದನೆ. ವಿದ್ಯೆಯ ಬೆಳಗು ಗುರುಮಾತೆ ಬಳಗಕ್ಕೆ ವಂದನೆ, ಶಿಷ್ಯ ಕೋಟಿಯ ವಂದನೆ ಅಭಿನಂದನೆ.
ಸರ್, ನಾವು ಈ ಒಂದು ಗುರುವಂದನ ಕಾರ್ಯಕ್ರಮಕ್ಕೆ ಸುಮಾರು ಹತ್ತೊಂಬತ್ ನೂರ ಎಂಬತ್ತೇಳು ಎರಡ್ ಸಾವಿರದ ಹತ್ತರವರೆಗೆ ಮೂವತ್ತಾರು ವರ್ಷಗಳ ನಲವತ್ತು ವರ್ಷಗಳ ನಂತರ ನಾವು ನಮ್ಮ ಒಂದು ಗೆಳೆಯರನ್ನ ಕಾಣ್ತಾ ಇದ್ದೀವಿ. ಎಲ್ಲರೂ ಒಟ್ಟಿಗೆ ನಮ್ಮ ಒಂದು ಮುಖಾಮುಖಿ ಆಗುವಂತ ಒಂದು ಐತಿಹಾಸಿಕ ಆದಂತ ಒಂದು ಗುರುವಿನ ಸಂಬಂಧದಲ್ಲಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಕೆಲವು ಬ್ಯಾಚಿನವರು ಮೂವತ್ತು ವರ್ಷಗಳಿಂದ ಅವರೆಲ್ಲಿದ್ರು ನಾವಿದ್ರು ಗೊತ್ತೇ ಇರಲಿಲ್ಲ. ಅವರೆಲ್ಲರೂ ನಾವು ಕೂಡಿ ಈಗ ನಮ್ಮ ಮುಖವನ್ನು ನೋಡ್ತಾ ಇದ್ದೀವಿ, ಬಹಳ ಖುಷಿ ಆಗುತ್ತೆ. ಕೆಲವೊಬ್ಬರನ್ನ ನಾವು ಮರ್ತಿದ್ದೀವಿ, ಅವರ ಮನೆಗೆ ಹೋಗಿ ಆಮಂತ್ರಣ ಕೊಟ್ಟ ತಕ್ಷಣ ನಮ್ಮನ್ನ ನೆನಪಿಸಿಕೊಂಡಿದ್ದೀರಾ, ನಮಗೆ ಬಹಳ ಸಂತೋಷ ಆಯ್ತು ಅಂತ ಹೇಳಿ ಸಾಕಷ್ಟು ನಮ್ಮ ಹಳೆಯ ವಿದ್ಯಾರ್ಥಿಗಳು ಹಾಗೂ ಗೆಳತಿಯರು ಬಹಳ ಸಂತೋಷ ಪಟ್ಟು ಇದೊಂದು ಖುಷಿ ಸರ್, ನಮಗೆ ಎಲ್ಲರೂ ಸೇರೋದೊಂದು ಖುಷಿ.
ವಂದನೆ, ಬದುಕನ್ನು ರೂಪಿಸಿ ಹರಸಿರುವ ಪೂಜ್ಯರೇ ನಿಮಗೆ ವಂದನೆ.
ಹೆಸರು ರವೀಂದ್ರ ಪಾಟೀಲ್ ಅಂತ ಹೇಳಿ ಎರಡ್ ಸಾವಿರದ ಮೂರನೇ ಬ್ಯಾಚಿನ ವಿದ್ಯಾರ್ಥಿಗಳು. ಈ ಒಂದು ಗುರುವಂದನಗಳಿಂದ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ. ಈ ವರ್ಷದ ಕಾಡಸಿದ್ದೇಶ್ವರ ಜಾತ್ರೆಯಲ್ಲಿ ಕೇವಲ ಒಂದು ಎರಡ್ ಮೂರು ಬ್ಯಾಚಿನ ವಿದ್ಯಾರ್ಥಿಗಳು ಸೇರಿ ಒಂದು ಎಂಟತ್ತು ಜನ ಕೂಡಿ ಪ್ಲಾನ್ ಮಾಡಿದಾಗ ಅದು ಹಂತ ಹಂತವಾಗಿ ಊ- ಊರಿನ ಎಲ್ಲಾ ಹಿರಿಯರ ಜೊತೆಗೆ ಎಲ್ಲಾ ಬ್ಯಾಚಿನ ಕೆಲವಷ್ಟು ಜನ ವಿದ್ಯಾರ್ಥಿಗಳು ಸೇರಿದಾಗ ಅ- ಅದು ಕೇವಲ ನಾವು ಒಂದು ಐದಾರು ಬ್ಯಾಚ್ ಮಾಡ್ಬೇಕಂತ ಅನ್ನುವಂತ ಒಂದು ಕಾರ್ಯಕ್ರಮ ಇಪ್ಪತ್ನಾಲ್ಕು ಬ್ಯಾಚ್ ವರೆಗೆ, ಇಪ್ಪತ್ಮೂರು ಬ್ಯಾಚ್ ವರೆಗೆ ಬೃಹದಾಕಾರವಾಗಿ ಬೆಳೆದು ಬೇರೆ ಬೇರೆ ಊರಿಂದ ಇರುವಂತ ಇರುವಂತ ಎಲ್ಲರೂ ಸಹಿತ ಸಹಕಾರ ಮಾಡಿದ್ರು.
ಗುಡ್ ಈವ್ನಿಂಗ್ ಅಂడి. ನನ್ನ ಹೆಸರು ಡಾಕ್ಟರ್ ಕಾಡಸಿದ್ದಪ್ಪ. ನಾನು ನೈಂಟಿ ಸೆವೆನ್ ಬ್ಯಾಚ್ನ ವಿದ್ಯಾರ್ಥಿ. ಇವರೆಲ್ಲರೂ ನಮ್ಮ ನೈಂಟಿ ಸೆವೆನ್ ಬ್ಯಾಚ್ನ ವಿದ್ಯಾರ್ಥಿಗಳು. ಇಲ್ಲಿ ಒಂದು ದೊಡ್ಡ ವಿಷಯ ಏನಂತಂದ್ರೆ, ನಾವೆಲ್ಲರೂ ಇಪ್ಪತ್ನಾಲ್ಕು ವರ್ಷಗಳ ನಂತರ ಇಲ್ಲಿ ಕೂಡ್ತಾ ಇದ್ದೀವಿ. ಅದಕ್ಕೆಲ್ಲ ಮುಖ್ಯ ಕಾರಣ ಈ ಒಂದು ಗುರುವಂದನ ಮತ್ತು ಸ್ನೇಹ ಸಮ್ಮೇಳನ ಕಾರ್ಯಕ್ರಮ. ಇಲ್ಲಿ ಮುಖ್ಯವಾಗಿ ಹೇಳ್ಬೇಕಾದ್ದು ಏನಂತಂದ್ರೆ, ಈ ಇಪ್ಪತ್ನಾಲ್ಕು ವರ್ಷಗಳ ನಂತರ ನಾವು ಕೂಡ್ತಾ ಇರುವ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ಫ್ರೆಂಡ್ಸ್ ಮನೆ ಮನೆಗೆ ಹೋಗಿ ಪ್ರತಿಯೊಬ್ಬರಿಗೆ ಆಹ್ವಾನ ಕೊಟ್ಟು ಎಲ್ಲರನ್ನು ಇನ್ವಾಲ್ವ್ ಮಾಡ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿ ಮಾಡ್ತಾ ಇದ್ದೀವಿ. ಇವನ್ ನಮ್ಮ ನಮ್ಮ ಗೆಳೆಯರಾಗಿರ್ಬೋದು, ಗೆಳತಿಯರಾಗಿರ್ಬೋದು, ಇಪ್ಪತ್ನಾಲ್ಕು ವರ್ಷ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ.
ಶಾಲೆಯ ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡು ಟೋಟಲ್ ಇಪ್ಪತ್ನಾಲ್ಕು ಬ್ಯಾಚಿನ ಒಂದು ಹಳೆಯ ವಿದ್ಯಾರ್ಥಿಗಳ ಒಂದು ಗುರುನಮನ ಕಾರ್ಯಕ್ರಮವನ್ನ ದಿನಾಂಕ ಇಪ್ಪತ್ತ್ ಮೂರು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ ಐದರಂದು ಮಾಡ್ತಿರುವಂತ ಒಂದು ಖುಷಿ ವಿಚಾರ. ಇಲ್ಲಿವರೆಗೆ ಎರಡ್ ಸಾವಿರದ ಮುನ್ನೂರು ಜನ ವಿದ್ಯಾರ್ಥಿಗಳು ಇಲ್ಲಿ ಅಭ್ಯಾಸ ಮಾಡಿ ಹೋಗಿದ್ದಾರೆ. ಅವರೆಲ್ಲರನ್ನು ಸೇರ್ಕೊಂಡು ಒಂದು ಕಾರ್ಯಕ್ರಮ ಮಾಡ್ತಿರುವಂತದ್ದು ಬಹಳ ಖುಷಿ ತಂದಿದೆ. ಆ, ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದ್ಬೇಕಂತಂದ್ರ ಸುತ್ತಮುತ್ತಲಿನ ಎಲ್ಲಾ ಹಳ್ಳಿಯ ಜನರು, ಅವ್ರ ಗುರುಗಳು, ಎಲ್ಲಾ ಮಿತ್ರರು ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅನ್ನುವಂಥದ್ದು ನಮ್ಮ ಆಶಯವಾಗಿ.
ಮೊಟ್ಟ ಮೊದಲಿಗೆ ಶ್ರೀ ಕಾಡಸಿದ್ದೇಶ್ವರ ಗದ್ದುಗೆಗೆ ನನ್ನ ದೀರ್ಘದಂಡ ನಮಸ್ಕಾರಗಳನ್ನು ಹೇಳುತ್ತಾ, ಸನ್ ಹತ್ತೊಂಬತ್ ನೂರ ಎಂಬತ್ತೇಳರಿಂದ ಎರಡ್ ಸಾವಿರದ ಹತ್ತನೇ ಸಾಲಿನ ಗುರುವಂದನಾ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಆ, ನಾವು ಒಂದು ತಿಂಗಳಾತ ತಿಂಗಳವರೆಗೆ ನಾವು ಬಹಳಷ್ಟು ಎಲ್ಲಾ ವಿದ್ಯಾರ್ಥಿಗಳು ಕೂಡಿಕೊಂಡು ನಮ್ಮ ಗುರುವಂದನಾ ಕಾರ್ಯಕ್ರಮ ಗುರುವಂದನಾ ಕಾರ್ಯಕ್ರಮ ಆಲ್ರೆಡಿ ವಿಶೇಷವಾಗಿ ನಮ್ಮ ಅಥಣಿ ತಾಲೂಕು ಬೆಳಗಾವಿ ಜಿಲ್ಲೆಯಲ್ಲಿ ಗುರುಗಳಿಗೆ ಸಿಗ್ತಕ್ಕಂತ ಒಂದು ಗೌರವವನ್ನ ನಾವು ಎತ್ತಿ ತೋರಿಸಬೇಕಾಗಿದೆ. ಅವರ ಕೈಯಲ್ಲಿ ಕಲ್ತಂತ ನಾವು ಬಹಳಷ್ಟು ವಿದ್ಯಾರ್ಥಿಗಳು ಬಹಳಷ್ಟು ಆ, ಹಂತ ಹಂತದಲ್ಲಿ ಕೆಲವೊಂದು ಇಂಜಿನಿಯರ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಕಾಂಟ್ರಾಕ್ಟ್ ಆಗಿರ್ಬೋದು, ಅದರ ನಮ್ಮ ದೇಶದ ಬೆನ್ನೆಲುಬಾದಂತ ಒಬ್ಬ ಉತ್ತಮ ರೈತರಾಗಿರ್ಬೋದು, ಎಲ್ಲಾ ಆ, ಈ ಕಾಡಸಿದ್ದೇಶ್ವರ ಆ, ಆವರಣದಲ್ಲಿ ಕಲ್ತಂತ ನಾವೆಲ್ಲರೂ ಸೇರಿ ನಮ್ಮ ಕಲಿಸಿದಂತ ಗುರುಗಳಿಗೆ ಆ, ಒಂದು ಗೌರವಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಕ್ಕ ಸಲ್ಲಿಸೋಣ ಅಂತ ಹೇಳಿ ನಮ್ಮೆಲ್ಲ.
ನಾನು ಒಬ್ಬ ಹಳೆ ವಿದ್ಯಾರ್ಥಿ, ಟೂ ತೌಸಂಡ್ ಏಟ್ನೇ ಬ್ಯಾಚಿನ ವಿದ್ಯಾರ್ಥಿ ಆಗಿದ್ದೀನಿ. ನನಗೂ ಹೆಮ್ಮೆ ಇದೆ ಈ ಭಾಗದಾಗ. ಅದ್ರ ಜೊತೆಗೆ ಇವತ್ತೇನಾಗೈತೆ ಅಂದ್ರೆ, ನಮ್ಮ ಏನ ಹತ್ತೊಂಬತ್ ನೂರ ಎಂಬತ್ತೇಳರಿಂದ ಎರಡ್ ಸಾವಿರದ ಹತ್ತರ ತನಕ ಏನ್ ನಾವು ಎಲ್ಲಾ ಹಳೆ ವಿದ್ಯಾರ್ಥಿಗಳದಾರಲ್ಲ, ಎಲ್ಲಾ ಒಂದು ಒಗ್ಗಟ್ಟಿನಿಂದ ಇವತ್ತು ಈ ಈ ತರ ಈ ದೇ- ನಮ್ಮ ಕರ್ನಾಟಕ ರಾಜ್ಯದಾಗ್ಲಿ ಅಥವಾ ನಮ್ಮ ದೇಶದಲ್ಲಿ ಎಷ್ಟು ಬ್ಯಾಚ್ ಕೂಡಿಸಿ ಇನ್ನೂ ತನಕ ಆಗಿಲ್ಲ ಅಂತೇಳಿ ನನ್ನ ಒಂದು ಭಾವನೆ, ಆಶೆ ಭಾವನೆ.
Umesh Koli, U K nine news Kannada, Chikkodi.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.